ಹ್ಞೂ ಡನ್.
ಹ್ಮ್. ಇವತ್ತು ನಾವು ವೀರಯ್ಯ ಸ್ವಾಮಿ ಅಜ್ಜರ ತೋಟದಲ್ಲಿ ಅದೀವಿ, ಗೋಡಂಬಿ ತೋಟದಲ್ಲಿ. ಈ ವೆರೈಟಿ ಏನ್ರಿ ಇದು?
ವೆಂಗೂರ್ಲ ಫೋರ್ ರೀ.
ವೆಂಗುರ್ಲಾ ಫೋರ್ ವೆರೈಟಿ. ಇದು ಯೂನಿವರ್ಸಿಟಿಯಿಂದ ಅವರು ಪ್ಲಾಂಟೇಶನ್ಸ್ ಮಾಡಿದ್ದು. ಇಲ್ಲಿ ಅವರು ಬೋರ್ ಕೂಡ ಹಾಕಿಲ್ಲ ರೀ. ಆ, ಇದು ಅಂದರೆ ಟ್ಯಾಂಕರ್ ಮುಖಾಂತರ ನೀರು ತಂದು ಹಾಕ್ತಾರೆ.
ಟ್ಯಾಂಕರ್ ಮುಖಾಂತರ ನೀವು
ಬಟ್ ಇಲ್ಲಿ ಗಿಡಗಳ ಸಿಚುವೇಶನ್ಸ್ ನೋಡಿದ್ರೆ ಭಾಳ ಚೆನ್ನಾಗಿದಾವ್ರಿ. ಈ ಥರ ಫ್ರೂಟ್ಸ್ ಆಗಿದೆ. ನಾವು ಫ್ರೂಟ್ ಕೂಡ ತಿಂದ್ವಿ, ಭಾಳ ಸ್ವೀಟ್ ಅದಾವು.
ಇಲ್ಲಿ ನೋಡ್ರಿ.
ಆಮೇಲೆ ಸ್ಮೆಲ್ ಕೂಡ ಭಾಳ ಚೆನ್ನಾಗಿದಾವ್ರಿ. ಇವತ್ತಿನ ದಿನ ನಾವು ಜೇನು ಮಕರಂದ ಸಂಸ್ಥೆಯ ಒಂದು ಜೇನು ಪೆಟ್ಟಿಗೆಯನ್ನ ಅದನ್ನ
ಬಿಸ್ನೆಸ್ ಫಸ್ಟ್ ರೀ.
ಬಿಸ್ನೆಸ್ ಸ್ಟಾರ್ಟಪ್ ಮಾಡಾಕ ಆ ಬಿಡುಗಡೆ ಕಾರ್ಯಕ್ರಮಕ್ಕೆ ಕ್ಲಸ್ಟರ್ ಲೆವೆಲ್. ಇದು ಊರು ಯಾವ ಊರು ಇದು?
ಹಾಲಿಗೇರಿ.
ಇದು ಹಾಲಿಗೆರೆ, ಬದಾಮ್ ತಾಲೂಕು ಹಾಲಿಗೆರೆ ತಾಲೂಕು.
ಹಾಲಿಗೇರಿ, ಬದಾಮಿ ತಾಲೂಕು. ಇಲ್ಲೇ ನಾವು ಕ್ಲಸ್ಟರ್ ಸ್ಟಾರ್ಟ್ ಮಾಡಕ್ಕೆ ಬಂದೀವ್ರಿ. ಸೊ ಅಜ್ಜರ ಹೊಲದಲ್ಲಿ ನಾವು ಗೋಡಂಬಿ ಇಲ್ಲೇ ನಾಲ್ಕು ಎಕರೆ ತೋಟದಲ್ಲಿ ಗೋಡಂಬಿ ಹಾಕಿದ್ದಾರೆ, ಆರು ಎಕರೆ ಇದೆ ಅಂತ.
ಮತ್ತು ಜೇನು ಬಾಕ್ಸ್. ಆರು ಎಕರೆ.
ಮತ್ತು ಇಲ್ಲೇ ನಾವು ಜೇನು ಕೃಷಿ ಕೂಡ ನಮ್ಮ ಇವರು ಟ್ರೇನಪ್ಪ ಆದವರು, ತಮ್ಮ ಹೆಸರೇನ್ರಿ?
ವಿನೋದ್ ಜಾಧವ್.
ವಿನೋದ್ ಜಾಧವ್.
ವಿನೋದ್ ಜಾಧವ್ ಅವರು ಇಲ್ಲೇ ಒಂದು ಆರೇಳು ಪೆಟ್ಟಿಗೆನಿಟ್ಟು ಆ, ಜೇನು ಕೃಷಿಯನ್ನು ಮಾಡ್ತಾ ಇದ್ದಾರೆ ರೀ. ಈಗ ಚೆನ್ನಾಗಿ ಈಲ್ಡನು ಬರ್ತಾ ಇದೆ ರೀ. ಈಗ ಮ್, ಆ, ಇಳುವರಿ ಕೂಡ
ಇಳುವರಿ ಇಲ್ಲ.
ಎರಡನೇ ವರ್ಷ.
ಚೆನ್ನಾಗೈತಿ. ಸ್ವಲ್ಪ ತೋರಿಸ್ರಿ ಆ ಕಡೆ ಇವೆಲ್ಲ ವಿಡಿಯೋಸ್ ಇದನ್ನ ಮಾಡ್ರಿ, ಗಿಡಗಳ ತೋರಿಸ್ರಿ.
ಶಂಕರಗೌಡ, ನೀವು ಹೋಗಿರೇನು?
ಒಂದು ಮಾತಾಡ್ರಿ. ಇಲ್ಲಿ ನೋಡ್ಬೋದು ನೀವು ಫ್ರೂಟ್ಗಳನ್ನ.
ನೋಡ್ರಿ, ಫ್ರೂಟ್ಸ್ ನೋಡ್ಬೋದು ನೀವು.
ಯಾವ ಶಂಕರಗೌಡ ಹೇಳಿದ್ದ.
ಅದು ಗೋಡಂಬಿ ಕೂಡ ನೋಡ್ರಿ, ಇಲ್ಲಿ ಗೋಡಂಬಿ ನೋಡ್ಬೋದು ನೀವು.
ಪ್ರತಿಯೊಂದು ಸೈಜ್ ನೋಡ್ರಿ ಹೆಂಗದವು.
ಪಿಕಪ್ ನೋಡ್ರಲ್ಲ, ಪಿಕಪ್ ಕರೆ ಅವ.
ಈ ತರ ಚೆನ್ನಾಗಿ ಏ ಗ್ರೇಡಿಂಗ್ ಮಾಡಿದ್ರು ಕೂಡ ಗ್ರೇಡ್ ಒನ್ ಕ್ವಾಲಿಟಿ ಗೋಡಂಬಿಯನ್ನ ನಾವು ನೋಡ್ಬೋದು.
ಗ್ರೇಡಿಂಗ್ ಗ್ರೇಡಿಂಗ್ ಹ್ಞೂ.
ಫ್ರೂಟಿಂಗ್ ಕೂಡ ಹಾಗೆ ಇದೆ, ಆ, ಚೆನ್ನಾಗಿದೆ ರೀ.
ಒಂದೂವರೆ ಎಕರೆ ರೀ.
ವೇ- ಭಾರಿ ಈ ಇದಕ್ಕ ಸೂಟೇಬಲ್ ಇದೆ ರೀ.
ಮತ್ತೆ ಸಿದ್ದಾಪುರ ಅಂತ ನರಗುಂದ ತಾಲೂಕು, ಅಲ್ಲಿ ಇಪ್ಪತ್ತು ಕುರಿಗೆ ಐತಿ.
ಇದು ಮಣ್ಣಾಯ್ತು ಇದಕ್ಕ.
ಹಾಂ, ಇಪ್ಪತ್ತು ಕುರಿಗೆ ಅಂದ್ರೆ ಎಷ್ಟು ಆತು?
ಅಂದ್ರೆ ರೈತರು ಈ ತರನು ನಾವು ಮಾಡ್ಬೋದು.
ಒಂದ್ ಒಂದು ಕುರಿ ಅಂದ್ರೆ ನಾಲ್ಕು ಎಕರೆ ರೀ.
ಈ ತರ ಭೂಮಿ ಇದು ಇತ್ತಂದ್ರೆ
ಒಂದು ಕುರಿಗೆ
ವೇಸ್ಟ್ ಲ್ಯಾಂಡ್ ಮಾಡೋ ಬದ್ಲಿ ಗೋಡ ಗೋಡಂಬಿ ಹಾಕೋಬೋದು ನಾವು.
ವೇಸ್ಟ್ ಲ್ಯಾಂಡ್ ಇಡೋ ಬದ್ಲಿ, ಭೂಮಿನ ಖಾಲಿ ಬಿಡೋ ಬದ್ಲಿ ಈ ತರ ನಾವು ಗೋಡಂಬಿ ಕೂಡ ನಾವು
ಎಂಬತ್ತು.
ಬೆಳೆ.
ಬೆಳಿಬೋದು ಇಲ್ಲಿ. ಇದು ಕಮರ್ಷಿಯಲ್ ಕ್ರಾಪ್. ಸೊ ಇದರಿಂದ ನಾವು ಬೆಳೆನೂ ಈ ತರ ಭೂಮಿಯಲ್ಲಿ ಬೆಳೆಯನ್ನು ತೆಗಿಬೋದಂತ ನಮ್ಮ
ಒಂದ್ ಎಕರೆ ಅಂದ್ರೆ ನಾಲ್ಕು ಕುರಿ, ನಾಲ್ಕು ಎಕರೆ. ಅದು ಇಪ್ಪತ್ತು ಕುರಿಗೆ ರೀ.
ವೀರಜ್ಜರು
ಎಂಬತ್ತು.
ಹ್ಮ್ ವೀರಯ್ಯಜ್ಜವರು
ತೋರಿಸ್ಕೊಟ್ಟಿದ್ದಾರೆ.
ಅಲ್ಲಿ ಎಂಬತ್ತು ಎಕರೆ ರೀ.
ತೋರಿಸ್ಕೊಟ್ಟಾರ್ರಿ ನಮ್ಮ ಅಧ್ಯಕ್ಷರಾದ ವೀರಯ್ಯಜ್ಜ ಅವರು.
ನೇರ್ಲಿಕೆರೆ ಅಂತ ಐತ್ರಿ ಇಲ್ಲಿ ತಿಮ್ಮಾಪುರ, ಅಲ್ಲಿ ಐದು ಎಕರೆ ಐತಿ.
ಅವರಿಗೂ ಕೂಡ ಧನ್ಯವಾದಗಳು. Thank you.
ಐದನ ಆರು ಎಕರೆ ಐತಿ ಇಲ್ಲಿ. ಐದು.